ಕಾಂಗ್ರೆಸ್ಸಿನ ಒಕ್ಕಲಿಗ ನಾಯಕರು ಮುನಿರತ್ನ ವಿರುದ್ಧ ಸಿಟ್ಟಾಗಿದ್ದಾರೆ, ಸಿಡಿದೆದ್ದಿದ್ದಾರೆ. ಆಡಿಯೋದಲ್ಲಿ ಒಕ್ಕಲಿಗರಿಗೆ ಮುನಿರತ್ನ ನಿಂದನೆ ಮಾಡಿರುವಂತಹ ಆರೋಪ ಏನಿದೆ, ಈ ವಿಚಾರವಾಗಿ ಈಗ ಕಾಂಗ್ರೆಸ್ನ ಒಕ್ಕಲಿಗ ನಾಯಕರು ಆಕ್ರೋಶ ವ್ಯಕ್ತಪಡಿಸ್ತಾ ಇದ್ದಾರೆ. ಮುನಿರತ್ನ ವಿರುದ್ಧ ಕ್ರಮ ಆಗಬೇಕು ಅಂತ ಸಿಎಂಗೆ ಒಕ್ಕಲಿಗ ಶಾಸಕರು ದೂರು ಕೊಟ್ಟಿದ್ದಾರೆ. ಮುನಿರತ್ನ ವಿರುದ್ಧ ಕಾನೂನು ಕ್ರಮಕ್ಕೆ ಮುಂದಾಗಿದ್ದಾರೆ ಈಗ ಶಾಸಕರು. ಈ ಮೂಲಕ ಒಕ್ಕಲಿಗ ದಲಿತ ಅಸ್ತ್ರವನ್ನ ಬಳಸಿ ಹೋರಾಟ ತೀವ್ರಗೊಳಿಸೋದಕ್ಕೆ ಪ್ಲಾನ್ ಮಾಡಿದ್ದಾರೆ. ಮುಖ್ಯಮಂತ್ರಿ ಸಿದ್ದರಾಮಯ್ಯನವರನ್ನ ಕಾಂಗ್ರೆಸ್ಸಿನ ಒಕ್ಕಲಿಗ ನಾಯಕರು ಭೇಟಿಯಾದಂತಹ ಫೋಟೋ ಇದು. ಮುನಿರತ್ನ ವಿಚಾರವಾಗಿ MC Sudhakar ಇದ್ದಾರೆ, ಶರತ್ ಬಚ್ಚೇಗೌಡ ಫೋಟೋದಲ್ಲಿ ನೋಡ್ತಾ ಇದ್ದೀರಿ. ಮುನಿರತ್ನ ವಿರುದ್ಧ ಈಗ ಒಕ್ಕಲಿಗ ಶಾಸಕರು ಕೊಟ್ಟಿರುವಂತಹ ದೂರು. ದೆಹಲಿ ಪ್ರತಿನಿಧಿ TB Jayachandra, ಸಚಿವರಾದಂತಹ MC Sudhakar ಎಲ್ಲರೂ ಮುಖ್ಯಮಂತ್ರಿಗಳನ್ನ ಭೇಟಿಯಾಗಿದ್ದಾರೆ. ಮಾಗಡಿ ಬಾಲಕೃಷ್ಣ, ರಂಗನಾಥ್, ಪುಟ್ಟಣ್ಣ. ಒಟ್ನಲ್ಲಿ ಮುನಿರತ್ನ ವಿರುದ್ಧ ಜಿಲ್ಲಾ ಮಟ್ಟದಲ್ಲಿ ಪ್ರತಿಭಟನೆ ನಡೆಸೋದಕ್ಕೂ ಕೂಡ ಕಾಂಗ್ರೆಸ್ ಕರೆ ಕೊಟ್ಟಿದೆ. ಒಕ್ಕಲಿಗ ಮತ್ತು ದಲಿತ ಈ ಅಸ್ತ್ರವನ್ನ ಬಳಸಿ ಹೋರಾಟ ತೀವ್ರಗೊಳಿಸೋದಕ್ಕೆ ಕಾಂಗ್ರೆಸ್ ಪ್ಲಾನ್ ಮಾಡ್ತಾ ಇದೆ. ಮುನಿರತ್ನ ವಿರುದ್ಧ ದೂರು ಕೊಟ್ಟಿದ್ದಾರೆ. ಈ ಜಾತಿ ನಿಂದನೆ ಪ್ರಕರಣದಲ್ಲಿ ಈಗ ಶಾಸಕ ಮುನಿರತ್ನ ಅವರ ಬಂಧನ ಈಗಾಗಲೇ ಆಗಿದೆ. ಮುನಿರತ್ನ ಅವರ ವಾಯ್ಸ್ ಸ್ಯಾಂಪಲ್ ಪಡೆಯೋದಕ್ಕೆ ಸಿದ್ಧತೆ ಆಗಿದೆ. ಒಂದು ಆಡಿಯೋ ಏನ್ ರಿಲೀಸ್ ಆಗಿತ್ತು, ಆ ಆಡಿಯೋ ಅದರ ಬಗ್ಗೆ ನನಗೆ ಗೊತ್ತಿಲ್ಲ ಅಂತ ಮುನಿರತ್ನ ಹೇಳ್ತಾ ಇದ್ದಾರೆ. ಆದ್ರೆ ಆ ಆಡಿಯೋ ಸ್ಯಾಂಪಲ್ ಪಡೆಯೋದಕ್ಕೆ ಈಗ ಮುಂದಾಗಿದ್ದಾರೆ ಪೊಲೀಸರು. ಇವತ್ತು ವಾಯ್ಸ್ ಸ್ಯಾಂಪಲ್ ಅನ್ನ ಪಡೆಯಲಿದ್ದಾರೆ ಪೊಲೀಸರು. ಅಶೋಕ್ ನಗರ ಠಾಣೆಗೆ FSL ಸಿಬ್ಬಂದಿ ಬಂದಿದ್ದಾರೆ. ಮುನಿರತ್ನ ವಾಯ್ಸ್ ಅನ್ನ ರೆಕಾರ್ಡ್ ಮಾಡಿಕೊಳ್ಳಲಿದ್ದಾರೆ ಸಿಬ್ಬಂದಿ. ಎರಡೂ ಧ್ವನಿ ಹೊಂದಾಣಿಕೆ ಆದ್ರೆ ಮುನಿರತ್ನಗೆ ಸಂಕಷ್ಟ ಪಕ್ಕ. ದೂರುದಾರರ ಆಡಿಯೋ ಹಾಗೂ ಮುನಿರತ್ನ ವಾಯ್ಸ್ ಎರಡನ್ನು ಪರಿಶೀಲನೆ ನಡೆಸಲಿದ್ದಾರೆ. ಎರಡು ಧ್ವನಿ ಹೊಂದಾಣಿಕೆ ಆದ್ರೆ ಮುನಿರತ್ನಗೆ ಸಂಕಷ್ಟ ಪಕ್ಕ. ಕೆಲವೇ ಕ್ಷಣದಲ್ಲಿ ಮುನಿರತ್ನ ಧ್ವನಿ ಪರೀಕ್ಷೆಯನ್ನ FSL ಅಧಿಕಾರಿಗಳು ನಡೆಸಲಿದ್ದಾರೆ. ಮುನಿರತ್ನ ವಾಯ್ಸ್ ಅನ್ನ ರೆಕಾರ್ಡ್ ಮಾಡಿಕೊಳ್ಳಲಿದ್ದಾರೆ. ಯಾಕಂದ್ರೆ ಈಗಾಗಲೇ ದೂರುದಾರರು ಒಂದು ಆಡಿಯೋ ಏನ್ ರಿಲೀಸ್ ಮಾಡಿದ್ರು, ಮುನಿರತ್ನ ಮಾತಾಡಿರುವಂತಹ ಆಡಿಯೋ ಅಂತ ಅವರು ಆರೋಪ ಮಾಡ್ತಿದ್ದಾರೆ. ಆದ್ರೆ ಮುನಿರತ್ನ ಏನೇ ಕೇಳಿದ್ರು ಇಲ್ಲ ಅಂತಿದ್ದಾರೆ. ಹಾಗಾಗಿ ಈಗ ವಾಯ್ಸ್ ಸ್ಯಾಂಪಲ್ ಅನ್ನ ಪಡೆದು ಪರೀಕ್ಷೆ ನಡೆಸಲಾಗುತ್ತೆ. ಆ ಎರಡು ಧ್ವನಿ ಹೊಂದಾಣಿಕೆ ಆದ್ರೆ ಇದು ಮುನಿರತ್ನಗೆ ಬಹಳ ದೊಡ್ಡ ಸಂಕಷ್ಟ ಎದುರಾಗುವಂತಹ ಸಾಧ್ಯತೆ ಇದೆ. ಇನ್ನು ವಿಚಾರಣೆ ನಡೀತಾ ಇದೆ ಈ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ. ಮುನಿರತ್ನ ರಿಯಾಕ್ಷನ್ ಹೇಗಿದೆ? ಎಷ್ಟೇ ವಿಚಾರಣೆ ಮಾಡಿದ್ರು ಕೂಡ ಮುನಿರತ್ನ ಏನು ಬಾಯ್ ಬಿಡ್ತಾ ಇಲ್ಲ. ಹೇಳಿದ್ದೇ ಹೇಳ್ತಾ ಇದ್ದಾರೆ ಶಾಸಕ ಮುನಿರತ್ನ. ಏನೇ ಕೇಳಿದ್ರು ಮುನಿರತ್ನ ಹೇಳ್ತಾ ಇರೋದು ಒಂದೇ ಉತ್ತರ, ನನಗೆ ಗೊತ್ತಿಲ್ಲ ಅಂತ. ಚಲುವರಾಜು ಹೇಗ್ ಪರಿಚಯ, ಆಡಿಯೋ ಧ್ವನಿ ನಿಮ್ಮದ? ಈ ಎಲ್ಲ ಪ್ರಶ್ನೆಗಳಿಗೆ ಮುನಿರತ್ನ ಅವ್ರು ಕೊಡ್ತಾ ಇರುವಂತಹ ಏಕೈಕ ಉತ್ತರ ಅಂದ್ರೆ ನನಗ್ ಗೊತ್ತಿಲ್ಲ.
ಇದು ನನ್ನ ವಿರುದ್ಧ ನಡೆಸಿರುವಂತ ಷಡ್ಯಂತ್ರ, ಇದು ಉಂಡ ಮನೆಗೆ ದ್ರೋಹ ಬಗ್ದಿದ್ದಾರೆ ಅಂತ ಮುನಿರತ್ನ ಹೇಳ್ತಾ ಇದ್ದಾರೆ. ಇದು ರಾಜಕೀಯ ಷಡ್ಯಂತ್ರ ಅಂತ ಮುನಿರತ್ನ ಹೇಳ್ತಾ ಇರೋದು. ಚಲುವರಾಜು, ವೇಲು ನಾಯ್ಕರ್ ಇಬ್ರು ಕೂಡ ಜೊತೆಲೇ ಇದ್ದವರು. ಈಗ ಉಂಡ ಮನೆಗೆ ದ್ರೋಹ ಬಗ್ದಿದ್ದಾರೆ ಅಂತ ಮುನಿರತ್ನ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರಂತೆ. ಆದ್ರೆ ಯಾವ ಪ್ರಶ್ನೆಗೂ ಯಾವುದೇ ಉತ್ತರ ಕೊಡ್ತಾ ಇಲ್ಲ. ಏನ್ ಕೇಳಿದ್ರು ನನಗೆ ಗೊತ್ತಿಲ್ಲ, ಇಲ್ಲ ಮತ್ತು ನನಗೆ ಗೊತ್ತಿಲ್ಲ, ಇದೇ ಉತ್ತರ ಕೊಡ್ತಾ ಇದ್ದಾರೆ. ಮತ್ತೊಂದು ಕಡೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.